Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನನ್ನ Day 5 weightloss journeyನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಆಯ್ತಾ? ಇವತ್ತು ಬೆಳಗ್ಗೆ ನಾನು ಯಾವುದೇ ರೀತಿ ಕಷಾಯ ಅದನ್ನೆಲ್ಲ ಮಾಡಿ ಕುಡಿಲಿಲ್ಲ. ಅದಕ್ಕೆ ಬದಲಾಗಿ ಒಂದು ಅರ್ಧದಷ್ಟು ನಿಂಬೆಹಣ್ಣನ್ನ ಹಿಂಡ್ಕೊಂಡು ಒಂದು ಲೋಟಕ್ಕೆ ಫುಲ್ಲು ಬಿಸಿ ನೀರನ್ನ ಹಾಕೊಂಡ್ಬಿಟ್ಟು ಕುಡಿತಾ ಇದ್ದೀನಿ, ಆಯ್ತಾ? ಇದು ನಮ್ಗೆ ಒಳ್ಳೆ ಡಿಟಾಕ್ಸ್ ಡ್ರಿಂಕ್ ಅಂತಾನೆ ಹೇಳ್ಬೋದು. ವೆಯ್ಟ್ ಲಾಸ್ಗಂತೂ ತುಂಬಾ ಒಳ್ಳೆ ಹೆಲ್ಪ್ ಆಗುತ್ತೆ. ಇನ್ನು ನನ್ಗೆ ಅಂತ ಹೇಳಿ ಒಂದು ಬೌಲಷ್ಟು ಚಿರೋಟಿ ರವೆನ ನಾನು ನೆನೆಸಿಡ್ತಾ ಇದ್ದೀನಿ. ತಿಂಡಿ ಮಾಡೋದಕ್ಕಿಂತ ಮೊದಲೇ ಇದನ್ನ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನೆನೆಸಿಡ್ತಾ ಇದ್ದೀನಿ, ಆಯ್ತಾ? ಇದರಿಂದ ಏನ್ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಇನ್ನು ಮಾಮೂಲಿ ಮನೆಯವರಿಗೆಲ್ಲ ಅಂತ ಹೇಳಿ ದೋಸೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಅವ್ರಿಗೆ ದೋಸೆ ಮಾಡ್ಕೊಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಇನ್ನು ನಮ್ಮ ಶೃಂಗೇರಿಯಲ್ಲಿ ತುಂಬಾ ಅಂದ್ರೆ ತುಂಬಾ ಮಳೆ ಬರ್ತಾ ಇದೆ. ನೀವೆಲ್ಲ ನ್ಯೂಸ್ ಅಲ್ಲೆಲ್ಲ ನೋಡ್ತಿರ್ಬೋದು. ಚಿಕ್ಕಮಗಳೂರು ಡಿಸ್ಟಿಕ್ಗೆ ಮಳೆ ರಜೆಗಳು ತುಂಬಾ ಆಯ್ತು. ಈಗಾಗಲೇ ಒಂದು 4-5 ದಿನದ ಮೇಲಾಯ್ತು ಸ್ಕೂಲ್ಗಳಿಗೆಲ್ಲ ರಜೆ ಕೊಡ್ತಾ ಇದ್ದಾರೆ. ಹಂಗಾಗಿ ತಿಂಡಿ ಲೇಟ್ ಆದ್ರೂ ನಡೀತಾ ಇದೆ ಮನೆಯಲ್ಲಿ ಆ ಥರ. ಇನ್ನು ಬೆಳಗ್ಗೆ ನಾನು ಲೆಮನ್ ವಾಟರ್ ಕುಡಿದಿದ್ರ ಬಗ್ಗೆ ಹೇಳ್ತೀನಿ. ನಮಗೆ ಲೆಮನ್ ಅಲ್ಲಿ ವಿಟಮಿನ್ ಸಿ ಇರುತ್ತೆ. ವಿಟಮಿನ್ ಸಿ ಇರುವಂತ ಎಲ್ಲಾ ತರ ಫ್ರೂಟ್ಸ್ಗಳನ್ನು ಕೂಡ ನಾವು ತಿನ್ನೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಇದು ನನ್ನ ಇವತ್ತಿನ ವೆಯ್ಟ್ ಆಯ್ತಾ, ಬಟ್ ನಿನ್ನೆಗಿಂತ 50 ಗ್ರಾಮ್ ಅಷ್ಟೇ ಡಿಕ್ರೀಸ್ ಆಗಿರೋದು. ಇನ್ನು ನನ್ನ ನೆನ್ಸಿಟ್ಟಿ ಚಿರೋಟಿ ರವೆಗೆ ಸ್ವಲ್ಪ ಹಸಿಮೆಣಸು, ಶುಂಠಿ ಮತ್ತೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕೊಂಡ್ಬಿಟ್ಟು ರುಬ್ಕೊಂಡೆ, ಆಯ್ತಾ? ಅದು ನನ್ಗೆ ಮಿಕ್ಸಿ ಜಾರಲ್ಲಿ ಹಾಕಿದ ಮೇಲೆ ನೆನಪಾಯ್ತು ವಿಡಿಯೋ ಮಾಡ್ಕೊಂಡಿಲ್ಲ ಅಂತ. ಅದಕ್ಕೆ ಅದನ್ನ ನಾನು ಮತ್ತೆ ತೋರಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇನ್ನು ಅದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಂಡು ನನಗೆ ಅಂತ ಹೇಳಿ ಇದ್ರಲ್ಲಿ ನಾನು ದೋಸೆ ಮಾಡ್ಕೊತಾ ಇದ್ದೀನಿ. ಮಾಮೂಲಿ ದೋಸೆ ನಾನು ತಿಂತೀನಿ ಒಂದು ಅಥವಾ ಎರಡು, ಬಟ್ ಇವತ್ತು ಬೇಡ ಅಂತ ಅನ್ನಿಸ್ತು. ಈ ತರ ಒಂದು ರೆಸಿಪಿ ಮಾಡ್ಕೊಂಡೆ. ಪಕ್ಕಾ 100% ಇದು ವೆಯ್ಟ್ ಲಾಸ್ ರೆಸಿಪಿ ಆಯ್ತಾ. ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು. ಬಟ್ ಬಿಸಿ ಬಿಸಿಯಾಗಿ ತಿಂದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ತಣ್ಣಗಾದ್ಮೇಲೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ನನ್ನ ಒಪಿನಿಯನ್, ಓಕೆನಾ? ಇದರಲ್ಲಿ 3 ದೋಸೆ, ಸ್ವಲ್ಪ ತುಪ್ಪ ಮತ್ತೆ ಸಾಂಬಾರ್ನ ಹಾಕೊಂಡು ಇದು ನನ್ನ ಇವತ್ತಿನ ಬೆಳಗ್ಗೆಯ ತಿಂಡಿ ಅಂತ ಹೇಳ್ಬೋದು. ಇನ್ನು ಇಲ್ಲಿ ತುಂಬಾ ಮಳೆ ಇರೋದ್ರಿಂದ ವಾಕಿಂಗ್ ಅಂತೂ ಖಂಡಿತ ಹೋಗಕ್ಕಾಗಲ್ಲ. ಬಟ್ ಇವತ್ತು ಸ್ವಲ್ಪ ಆಚೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನು ನನ್ನ ವಿಡಿಯೋ ನೋಡ್ತಿರೋ ನಿಮ್ಮೆಲ್ರಿಗೂ thank you so much. ಹಾಗೆ ನನಗೆ ಸಬ್ಸ್ಕ್ರೈಬ್ ಆಗಿರೋ ನಮ್ಗೆಲ್ಲ ಸಬ್ಸ್ಕ್ರೈಬರ್ಸ್ಗೂ ಅಷ್ಟೇ thank you so much. ಹೀಗೆ ನನ್ನ ವಿಡಿಯೋಸ್ಗಳನ್ನು ನೋಡ್ತಾ ಇರಿ, ನಿಮಗೆ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನು ಕೊಡ್ತಾ ಹೋಗ್ತೀನಿ. ವೆಯ್ಟ್ ಲಾಸ್ ಮಾಡ್ತಿರ್ಬೇಕಾದ್ರೆ ನಾವು ನಮ್ಗೆಲ್ರಿಗೂ ಗೊತ್ತಿರುವಂಥ ವಿಷಯ ಅಂದರೆ ನಾವು ನೆನೆಸಿರುವಂಥ ಕಾಳುಗಳು ಹಾಗೆ ಮೊಳಕೆ ಕಾಳುಗಳನ್ನು ಅತಿ ಹೆಚ್ಚಾಗಿ ಯೂಸ್ ಮಾಡಬೇಕಾಗತ್ತೆ. ಯಾಕಂದರೆ ಅದರಲ್ಲಿ ಕಡಿಮೆ ಕ್ಯಾಲರಿ ಇರುತ್ತೆ ಮತ್ತು ಹೆಚ್ಚು ಪ್ರೋಟೀನ್ಸ್ ಇರುತ್ತೆ ಅಂತ ಹೇಳಿ. ನಿನ್ನೆ ನನ್ನ ವಿಡಿಯೋದಲ್ಲಿ ತೋರಿಸಿದ್ದೆ, ಹೆಸರು ಕಾಳು ಮತ್ತು ಕಡಲೆಕಾಳು ಸ್ವಲ್ಪ ಶೇಂಗಾನ ನೆನೆಸಿಟ್ಟಿದ್ದೆ ಆಯಿತಾ. ಅದನ್ನು ಇವಾಗ ನಾನು ಬೇಯಿಸ್ಕೊತಾ ಇದ್ದೀನಿ. ಒಂದು ಸಲಾಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಅಂದ್ಕೊಂಡೆ. ಇವತ್ತೊಂದಿನಾದರೂ ರೈಸ್ನ ಪೂರ್ತಿಯಾಗಿ ಬಿಟ್ಟು ಅದಕ್ಕೆ ಮಲ್ಟಿಪಲ್ ಆಗಿರುವಂತ ಏನಾದರೂ ಫುಡ್ಡನ್ನು ನಾನು ರೆಡಿ ಮಾಡ್ಕೊಂಡು ತಿನ್ನೋಣ ಅಂತ. ಅದಕ್ಕೆ ಬೆಳಗ್ಗೆ ಚಿರೋಟಿ ದೋಸೆ ಮಾಡ್ಕೊಂಡಿದ್ದೆ. ಇವತ್ತಿನ ಮಧ್ಯಾಹ್ನಕ್ಕೆ ಅಂತ ಹೇಳಿ ಒಂದು ಬೌಲಷ್ಟು ಸೌತೆಕಾಯಿ ಮತ್ತೆ ಒಂದು ಕ್ಯಾರೆಟ್, ಒಂದು ಈರುಳ್ಳಿ, ಬೇಯಿಸಿರೋ ಇಷ್ಟು ಕಾಳುಗಳನ್ನು ಹಾಕೊಂಡೆ ಆಯ್ತಾ. ಅದಕ್ಕೆ ಸ್ವಲ್ಪ ಪೆಪ್ಪರು ಮತ್ತೆ ಸಾಲ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ಅದಕ್ಕೆ ಒಂದು ಸ್ವಲ್ಪ ಲೆಮನ್ನ ಹಿಂಡ್ಕೊಂಡ್ರು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ಇದಂತೂ ತುಂಬಾ ಅಂದ್ರೆ ತುಂಬಾ ಟೇಸ್ಟಿ ಆಗಿತ್ತು. ಅಯ್ಯೋ, ಇದನ್ನ ತಿಂದ್ರೆ ಹೊಟ್ಟೆ ತುಂಬಲ್ಲ ಅಂತ ಅನ್ಕೊಳ್ಳೋರಿಗಂತೂ ನಿಜ ಹೇಳ್ಬೇಕಂದ್ರೆ ವಾಕ್ಳಕ್ಕೆ ಬರೋಷ್ಟು ಹೊಟ್ಟೆ ತುಂಬತ್ತೆ ಅಂತಾನೆ ಹೇಳ್ಬೋದು. ಅಷ್ಟು ಟೇಸ್ಟಿಯಾಗೂ ಇತ್ತು, ಬಟ್ ಹೊಟ್ಟೆನೂ ತುಂಬ್ತಾ ಇತ್ತು ಆಯ್ತಾ. ಬಟ್ ಇಷ್ಟೊಂದು ತಿನ್ನಕ್ಕಾಗಿಲ್ಲ, ಸ್ವಲ್ಪ ಉಳಿಸಿಟ್ಟಿದ್ದೀನಿ. ಬಟ್ ಉಳಿಸಿಟ್ಟಿದ್ರಲ್ಲಿ ಏನ್ ಮಾಡಿದೆ ಅಂತಾನು ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಆಯ್ತಾ ಕೊನೆವರೆಗೂ. ಇನ್ನು ಮಧ್ಯಾಹ್ನ ಸಾಂಬಾರ್ಗೆ ಅಂತ ಹೇಳಿ ಮೊಳಕೆ ಕಟ್ಟಿದ ಹುರುಳಿ ಕಾಳನ್ನ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಈ ಸ್ಟ್ಯಾಂಡ್ ಇದೆಯಲ್ಲ ಸೋಸಣ್ಗೆ, ಅದ್ರಲ್ಲೇ ಮೊಳಕೆ ಬರ್ಸೋದಾಯ್ತಾ. ಇನ್ ಸಾಂಬಾರ್ಗೆಲ್ಲ ರೆಡಿ ಮಾಡ್ಕೊಂಡೆ. ಅದೇ ಸಾಂಬಾರ್ಗೆ ಸ್ವಲ್ಪ ಹಲಸಿನ ಬೀಜನೂ ಹಾಕೋಣ ಅಂತ ಹೇಳಿ ಅದನ್ನೆಲ್ಲ ಜಜ್ಜಿಬಿಟ್ಟು ಹಾಕೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನದ ಅಡ್ಗಿನೆಲ್ಲ ಮಾಡಿಟ್ಬಿಟ್ಟು ಶೃಂಗೇರಿ ಮಠಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಶೃಂಗೇರಿ ಮಠಕ್ಕೆ ಅಂತ ಅಂದ್ರೆ ನಾವು ಫ್ರಂಟ್ ಇಂದ ಹೋಗ್ತಾ ಇಲ್ಲ, ನಮ್ಮ ಮನೆಯಿಂದ ಶಾರ್ಟ್ ಕಟ್ ಅಲ್ಲಿ ವಾಕಬಲ್ ಅಲ್ಲಿ ಹೋಗ್ಬೋದು. ಅಲ್ಲಿ ಗುರು ನಿವಾಸ ಅಂತ ಇದೆ, ಅಂದ್ರೆ ಗುರುಗಳು ಇರುವಂತ ಸ್ಥಳ ಆಯ್ತಾ. ಅಲ್ಲಿ ನಮ್ಗೆ ವಾಕಬಲ್ ಇದೆ, ನರಸಿಂಹವನ ಅಂತ ಇದೆ. ಅಲ್ಲಿಂದ ಹೋದ್ರೆ ನಾವು ಅವ್ರನ್ನ ಮೀಟ್ ಕೂಡ ಮಾಡ್ಬೋದು ಬೆಳಗ್ಗೆ 12 ಓ ಕ್ಲಾಕ್ ಒಳಗೇನೆ ಹೋದ್ರೆ. ಬಟ್ ಇವತ್ತು ನಾವು ಹಾಗೆ ವಾಕ್ ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಿದೀವಿ, ನಾನು ಮತ್ತೆ ನನ್ನ ತಮ್ಮ. ಅಷ್ಟಲ್ಲಿ ಅಡಿಗೆ ಎಲ್ಲ ಮಾಡಿಟ್ಟು ಹೋಗೋಣ ಅಂತ ರೆಡಿ ಮಾಡ್ಕೊತಾ ಇದೀನಿ ಆಯ್ತಾ. ಬಟ್ ನಾವು ಮಧ್ಯದಲ್ಲಿ ಅದು ಇದು ಸ್ನಾಕ್ಸ್ ಏನಾದ್ರು ಬೇಕು ಅಂತಂದ್ರೆ ಶೇಂಗಾ ಹುರ್ಕೊಂಡು ತಿಂತೀನಿ. ನಾನು ಅದನ್ನು ಇವತ್ತು ಮಾಡ್ಕೊಂಡೆ ಆಯ್ತಾ. ಇನ್ನು ವಾಕಿಂಗ್ ಅಂತ ಹೊರಟ್ವಿ. ಮಳೆ ಬರ್ತಾನೆ ಇತ್ತು, ಬಟ್ ಅಷ್ಟೊಂದು ಇರ್ಲಿಲ್ಲ ನಾವು ಹೋಗಿದ್ದ ಆ ಒಂದ್ ಟೈಮಲ್ಲಿ. ತಮ್ಮ ಮತ್ತೆ ನಾನು, ಅವನೊಂದಿಷ್ಟು ವಿಡಿಯೋಸ್ ಎಲ್ಲ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದ, ಅದಕ್ಕೆ ಅಂತ ಹೊರಟ್ವಿ ಆಯ್ತಾ. ಬಟ್ ನಡ್ಕೊಂಡೇ ಹೋಗೋಣ ಅಂತ. ಇದು ಕೆಸಿನ ಸೊಪ್ಪು ಅಂತ ಹೇಳಿ ನಮ್ಮ ಮಲೆನಾಡಿನಲ್ಲಿ ಬರುವಂತ ಮಳೆಗಾಲದ ಅತಿಥಿ ಅಂತ ಇದನ್ನ ಕರಿಬಹುದು. ನನ್ನ ಚಾನಲ್ ಅಲ್ಲಿ ಒಂದು ವಿಡಿಯೋದಲ್ಲಿ ನಾನು ಅದನ್ನ ಅಪ್ಲೋಡ್ ಮಾಡಿದೀನಿ, ನೀವು ಬೇಕು ಅಂತ ಅಂದ್ರೆ ಸರ್ಚ್ ಮಾಡಿದ್ರೆ ನಿಮಗೆ ಖಂಡಿತ ಸಿಗತ್ತೆ. ಸೊ ಆ ರೆಸಿಪಿನ ನಿಮ್ಗೇನಾದ್ರೂ ಆ ಕೆಸಿನ ಸೊಪ್ಪು ನಿಮ್ಗೆ ಅವೈಲಬಲ್ ಇತ್ತು ಅಂದ್ರೆ ಖಂಡಿತ ನೀವು ಒಂದ್ಸಲ ಆ ರೆಸಿಪಿನ ಟ್ರೈ ಮಾಡಿ ನೋಡಿ. ಹೆಲ್ದಿ ರೆಸಿಪಿ, ಅಷ್ಟೇ ಟೇಸ್ಟ್ಫುಲ್ ಆಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ನನ್ನ Malnad vlogs kannada ಚಾನಲ್ನಲ್ಲೇ ನಾನು ಆ ರೆಸಿಪಿನ ಒಂದ್ಸಲ ಮಾಡಿ ತೋರಿಸಿದ್ದೀನಿ, ನೀವು ಒಂದ್ಸಲ ನೋಡಿ ಟ್ರೈ ಮಾಡಿ. ಇನ್ನು ಗುರು ನಿವಾಸಕ್ಕೆ ಹೋಗ್ತಾ ಇರೋಂಥ ದಾರಿ ಇದು. ಇದು ಗುರು ನಿವಾಸ ಆಯ್ತಾ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಸೊ ನಾವು ಬೆಳಗ್ಗೆ 12 ಗಂಟೆ ಒಳಗೆ ಬಂದ್ರೆ ಗುರುಗಳ ಆಶೀರ್ವಾದವನ್ನು ತಗೊಳ್ಬೋದು. ಇಲ್ಲಿ ತನಕ ಬಂದು ನಾವು ವಾಕ್ ಎಲ್ಲ ಮಾಡ್ಕೊಂಡು ಒಂದಿಷ್ಟು ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡು ಇಲ್ಲಿಂದ ವಾಪಸ್ ಹೊರಟ್ವಿ ಆಯ್ತಾ. ಹೋಗ್ಬೇಕಾದ್ರೆ ಸ್ವಲ್ಪ ಕೆಸಿನ ಸೊಪ್ಪನ್ನ ಕಿತ್ಕೊಂಡು ನಾನು ತಗೊಂಡು ಹೋದೆ ಮನೆಗೆ, ಸ್ವಲ್ಪ ಗಸಿ ಮಾಡ್ಕೊಂಡು ತಿನ್ನೋಣ ಕೆಸಿನ ಸೊಪ್ಪಿನ ಸಾರನ್ನ ಅಂತ ಹೇಳಿ. ಯಾಕಂದ್ರೆ ವರ್ಷದಲ್ಲಿ ಒಂದ್ಸಲನಾದ್ರೂ ಈ ಮಳೆಗಾಲದಲ್ಲಿ ನಾವು ತಿಂದಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ. ಮಳೆಗಾಲದಲ್ಲಂತೂ ನಮ್ಗೆ ಕೆಸಿನ ಸೊಪ್ಪು ತುಂಬಾ ಇಷ್ಟ ಆಗುತ್ತೆ ಆಯ್ತಾ. ಅದ್ರಲ್ಲಿ ಕಾಡ್ ಕೆಸಿನ ಸೊಪ್ಪೆಲ್ಲ ಇರುತ್ತೆ, ಅದನ್ನೆಲ್ಲ ನಾವು ತಗೊಳ್ಬಾರ್ದು, ನೋಡ್ಬಿಟ್ಟು ತಗೊಳ್ಬೇಕು. ಅಲ್ಲಿಂದ ಮನೆಗ್ ಬಂದ್ಮೇಲೆ ನನ್ಗೆ ಸ್ನಾಕ್ಸ್ಗೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಚಿರೋಟಿ ದೋಸೆ ಮಾಡಿದ್ದೆ ಅಲ್ವಾ, ಆ ಹಿಟ್ಟನ್ ಸ್ವಲ್ಪ ಉಳಿಸಿಟ್ಟಿದ್ದೆ. ಅದಕ್ಕೆ ಮಧ್ಯಾಹ್ನ ಮಾಡಿರೋ ಸಲಾಡ್ ಇತ್ತಲ್ಲ, ಕಾಳುಗಳನ್ನೆಲ್ಲ ಸೇರ್ಸಿರೋದು, ಅದನ್ನ ಮಿಕ್ಸ್ ಮಾಡ್ಬಿಟ್ಟು ಅದನ್ನ ನಾನು ದೋಸೆ ಹಾಕೊಂಡೆ. ನಾನು ಅನ್ಕೊಂಡೆ ಈ ದೋಸೆ ಎದ್ದೇಳಲ್ಲ, ಇದು ಹಂಗೆ ಹಾಳಾಗ್ಬಿಡುತ್ತೆ ಅಂತ ಟ್ರೈ ಮಾಡೋಣ ಅಂತ ಮಾಡಿದೆ. ಬಟ್ ದೋಸೆ ಮಾತ್ರ ಸೂಪರ್ ಆಗಿ ಬಂದಿತ್ತು. ಬಿಸಿ ಬಿಸಿಯಾಗಿರೋ ದೋಸೆಗೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದೆ ಆಯ್ತಾ. ಬಟ್ ತುಪ್ಪ ಆಗ್ಲಿ ಸಾಂಬಾರಾಗ್ಲಿ ಚಟ್ನಿ ಯಾವ್ದು ನೀಡೇ ಇಲ್ಲ ಅದಕ್ಕೆ. ತುಂಬಾ ಚೆನ್ನಾಗಿತ್ತು, ನಿಜವಾಗ್ಲೂ ಒಳ್ಳೆ ಹೆಲ್ದಿ ಫುಡ್ ಅಂತಾನೆ ಹೇಳ್ಬೋದು. ಬಂದ ತಕ್ಷಣ ಇದನ್ನ ತಗೊಂಡಿದೀನಿ. ಸಂಜೆ ಒಂದ್ 5:30 ಆಗಿರ್ಬೋದು ಈ ಟೈಮಲ್ಲಿ. ಇನ್ನು ಮನೆಯಲ್ಲಿ ತುಂಬಾ ಮಳೆ ಚಳಿ ಎಲ್ಲ ಇದೆ, ಕಾಫಿ ಮಾತ್ರ ಬೇಡ, ಕಾಫಿ ಜೊತೆ ಸ್ವಲ್ಪ ಬಜ್ಜಿನೂ ಮಾಡ್ಕೊಡು ಅಂತ ಹೇಳಿದ್ರು ಆಯ್ತಾ. ನೋಡಿ ನಾವು ವೆಯ್ಟ್ ಲಾಸ್ ಮಾಡೋ ಟೈಮಲ್ಲಿ ನಮಗೆಲ್ಲ ಬರುವಂಥ ಪರೀಕ್ಷೆಗಳು ಅಂದರೆ ಇದೆ. ಈ ಥರ ಬಜ್ಜಿನೆಲ್ಲ ಘಮ ಘಮ ಅಂತ ಮನೆಯವರಿಗೆಲ್ಲ ಮಾಡಿಕೊಟ್ಬಿಟ್ಟು ನಾವು ಕುತ್ಕೊಂಡು ಸಲಾಡು, ಚಿರೋಟಿ, ದೋಸೆ ಇದನ್ನೆಲ್ಲ ತಿನ್ಕೊಂಡು ಹೆಂಗಿರೋದು ಕಷ್ಟ ಅಲ್ವಾ? ಏನು ಮಾಡೋಕ್ಕಾಗಲ್ಲ. ನಾನು ವೆಯ್ಟ್ ಲಾಸ್ ಮಾಡಲೇಬೇಕು ಅನ್ಕೊಂಡ್ರೆ ಕಷ್ಟ ಪಡಲೇಬೇಕು. ಬಜ್ಜಿ ಮಾಡಿಕೊಟ್ಟೆ ನಾನು. ಒಂದು ಬಜ್ಜಿನ ತುಂಬಾ ಬಜ್ಜಿ ತಿಂತಾ ಇದ್ದೀನೇನೋ ಅನ್ನೋ ಥರ ಫೀಲ್ ಮಾಡಿಕೊಂಡು ತಿಂದಿದ್ದೀನಿ ಆಯ್ತಾ. ಯಾಕೆ ತಿಂದೆ ಅಂತಂದರೆ, ಇದು ನಾನು ಬಜ್ಜಿನ ಬೋಂಡ ಎಲ್ಲ ಮಾಡೋದು ಕೊಬ್ಬರಿ ಎಣ್ಣೆಯಲ್ಲಿ. ಸೊ ಅದು ಒಂದು ರೀಸನ್ ಅಂತ ಅನ್ಕೊಳ್ಳಿ. ಬಟ್ ತಿಂದಿದಂತೂ ನಿಜ. ಇನ್ನು ಸಂಜೆಯ ಸ್ನ್ಯಾಕ್ಸು ಇದಾಗಿತ್ತು ಆಯ್ತಾ. ಮನೆಯವರಿಗೆಲ್ಲ ಮಾಡಿಕೊಟ್ಟೆ. ಕಾಫಿ ಅಂತೂ ತುಂಬಾನೇ ಚೆನ್ನಾಗಿತ್ತು. ನಿಜವಾಗ್ಲೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ಕೊಂಡಿರೋರು ಟಿವಿ ಅಥವಾ ಮೊಬೈಲ್ನ ನೋಡ್ಕೊಂಡು ಏನು ತಿನ್ಬಾರ್ದು ಆಯ್ತಾ. ನಾವ್ ಎಷ್ಟು ತಿನ್ಬೇಕು ಅಂತ ಅನ್ಕೊಂಡಿರ್ತೀವೋ ಅದಕ್ಕಿಂತ 10 ಪಟ್ಟು ತಿಂತೀವಿ. ನಾವ್ ಎಷ್ಟು ತಿಂತೀವಿ ಅನ್ನೋ ಮೆಜರ್ಮೆಂಟ್ ಇರಲ್ಲ. ಬೇಕಾದ್ರೆ ನೀವು ಅದನ್ನ ಅಬ್ಸರ್ವ್ ಮಾಡಿ ನೋಡಿ. ಟಿವಿ ನೋಡ್ಕೊಂಡು ತಿಂದು ನೋಡಿ, ಟಿವಿ ಇಲ್ದ ಅಥವಾ ಮೊಬೈಲ್ ಇಲ್ದೇನೂ ತಿಂದು ನೋಡಿ. ನನಗಾಗಿರೋ ಎಕ್ಸ್ಪೀರಿಯನ್ಸ್ ಅದು. ಅದಕ್ಕೆ ಅದನ್ನೆಲ್ಲ ನಾನು ಅವಾಯ್ಡ್ ಮಾಡ್ತಾ ಇದ್ದೀನಿ. ನೀವು ಕೂಡ ಮಾಡ್ಕೊಡಿ ಆಯ್ತಾ. ಅದಾದ್ಮೇಲೆ ಲೆಮನ್ ವಾಟರ್ನ ತಗೊಂಡೆ. ಒಂದು ಲೋಟದಷ್ಟು ಕುಡಿದ್ರೆ ಚೆನ್ನಾಗಿ ಜೀರ್ಣ ಆಗುತ್ತೆ ಅಂತ ಹೇಳಿ ಅದನ್ನು ಕುಡಿತಾ ಇದ್ದೀನಿ. ಸೊ ಇದು ನನ್ನ ಇವತ್ತು ಫುಲ್ ಡೇ ಡಯಟ್ ರೊಟೀನ್ ಆಗಿತ್ತು. ನನ್ನ ಜೊತೆಗೆ ಡಯಟ್ ಮಾಡ್ತಿರೋ ನಿಮ್ ಎಲ್ರಿಗೂ thank you so much. ಹಾಗೆ ನನ್ನ ವಿಡಿಯೋ ನೋಡ್ತಿರೋ ನಿಮ್ಮೆಲ್ರಿಗೂ thank you. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ನೀವು ಕಮೆಂಟಲ್ಲಿ ಯಾವ ಥರ ವೀಡಿಯೋಸ್ಗಳನ್ನು ಡಿಮ್ಯಾಂಡ್ ಮಾಡ್ತೀರಾ ಆ ಥರ ವೀಡಿಯೋಸ್ಗಳನ್ನು ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇದು ನನ್ನ ಇವತ್ತಿನ ಫುಲ್ ಡೇ ಡಯಟ್ ರೊಟೀನ್ ಆಗಿತ್ತು. ನೆಕ್ಸ್ಟ್ ಮತ್ತೆ ನಾನು ನಿಮಗೆ ಸಿಗ್ತೀನಿ. Bye, take care.